ನೀವು ನಾನು ಯಾವತ್ತೂ ನಾನು ಜನಕ್ಕೆ ನಾನು ನಮ್ಮ ಮೈಸೂರು ಬೆಂಗಳೂರಿಂದ ಬರೋರ್ಗೆ ಒಂದು ಮಾತು ಹೇಳ್ತಾ ಇರ್ತೀನಿ. ಬೆಂಗಳೂರಲ್ಲಿ ತುಂಬ ಟ್ರಾಫಿಕ್ ಜಾಸ್ತಿ ಆಗೋದು ಗುರು, ಮಕ್ಕಳು ಚಿಕ್ಕ ಚಿಕ್ಕವ್ರು ಇದ್ದಾರೆ, ಅವ್ರಿಗೆ ಒಂದು ಒಳ್ಳೆ ಗಾಳಿ, ಒಂದೊಳ್ಳೆ ನೀರು, ಒಂದು ಫ್ರೀಯಾಗಿ ಬೆಳೆಸ್ಬೇಕು ಅಂತ ಮೈಸೂರಲ್ಲಿ ಸೈಟ್ ತೊಗೊಂಡಿದ್ದೀನಿ ನಾನು. ಬೇಡ ಅಂತ, ಬೇಡ. ಯಾಕೆ ಬೇಡ? ಯಾಕೆಂದರೆ ನಾವು ಹುಟ್ಟಿ ಬೆಳಿತೀವಲ್ಲ, ನಮ್ಮ ಮಗು ಆಟ ಆಡೋಕೆ ಈಚೆ ಬರುತ್ತಲ್ಲ, ಯಾರ ಜೊತೆ ಬೆರೆಯುತ್ತೆ ಅನ್ನೋದು ಇಂಪಾರ್ಟೆಂಟು.
ಖಂಡಿತ.
ಅಲ್ವಾ? ನೀನು ಯಾರ ಜೊತೆ ಬದುಕ್ತೀಯ? ಈಗ ನೀನೇ ನಾನೇ ಈಗ ಮೈಸೂರಲ್ಲಿ ಮನೆ ಮಾಡಿದ್ದೀನಿ, ಎದ್ದ ತಕ್ಷಣ ಅಕ್ಕಪಕ್ಕ ಯಾರ ಜೊತೆ ಬೆರಿತೀವಿ ನೀವು, ಅದು ಇಂಪಾರ್ಟೆಂಟು. ಒಂದು ಬೌದ್ಧಿಕ ಬೆಳವಣಿಗೆ ಇದೆಯೇ? ನೀನು ಅಲ್ಲಿ ಸೈಟ್ ಮಾಡಿದೆ, ಇಲ್ಲಿ ಮನೆ ಮಾಡಿದೆ, ಇಲ್ಲಿ ಫಾರಿನ್ ಟೂರ್ ಹೋಗಿದ್ದೆ, ಇವತ್ತು ಇಲ್ಲಿ ಚಿನ್ನ ತಗೊಂಡೆ, ಇಲ್ಲಿ ದುಡ್ಡು ಸಂಪಾದನೆ ಮಾಡಿದೆ, ಈ ರೀತಿ ಮೆಂಟಾಲಿಟಿ ಇದ್ದರೆ ನೀನೇನು ಬೆಳವಣಿಗೆ ಕಾಣ್ತೀಯಾ?
ಸಾಧ್ಯನೇ ಇಲ್ಲ.
ಹಾಂ, ಬೆಂಗಳೂರಲ್ಲಿ ಹಂಗಲ್ಲ. ನಿಮಗೆ ರಾಕೆಟ್ ಸೈನ್ಸ್, ಟೆಸ್ಲಾ ಕಾರಿಂದ ಹಿಡಿದು ಇವತ್ತು ಜಮೀನಲ್ಲಿ ಏನು ಹಾಕಿದ್ರೆ ಏನು ಬರುತ್ತೆ ಅನ್ನೋಂಥ ಪರಿಣಿತರು ಬೆಂಗಳೂರಲ್ಲಿ ಬೀದಿ ಬೀದಿ ಗಲ್ಲಿ ಗಲ್ಲಿಗೆ ಸಿಗ್ತಾರೆ.